Shri Kanakadas ಪದವಿ ಪೂರ್ವ ಕಾಲೇಜ್, ಗಂಗಾವತಿ ರಸ್ತೆ, ಸಿಂಧನೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ನಮ್ಮ ಸಂಸ್ಥೆಯು ನಿಮ್ಮ ಮಕ್ಕಳ ಭೌತಿಕ ದಿಗಂತವನ್ನು ವಿಸ್ತರಿಸುವುದರೊಂದಿಗೆ ಭವಿಷ್ಯದ ಕನಸಿಗೆ ಭದ್ರ ಬುನಾದಿ ಹಾಕುವ ಬೋಧಕ ವರ್ಗವನ್ನು ಹೊಂದಿದೆ. ರಾಜ್ಯ ಮಟ್ಟದ ಕ್ರೀಡಾಪಟುಗಳಿಗೆ ಶೇಕಡ ಎಂಬತ್ತೈದರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ, ಪ್ರವೇಶ ಪಡೆದ ದಿನಾಂಕದಂದೇ ಪಠ್ಯಪುಸ್ತಕ ವಿತರಣೆ, ಪಿಸಿ ಎಸ್ಡಿಎ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ತರಬೇತಿ ನೀಡಲಾಗುವುದು. ನಮ್ಮ ಕಾಲೇಜಿನಲ್ಲಿ ಲಭ್ಯವಿರುವ ಸಂಯೋಜನೆಗಳು: ಕಲಾ ಮತ್ತು ವಾಣಿಜ್ಯ ವಿಭಾಗ, ಕಲಾ ವಿಭಾಗದಲ್ಲಿ ಮೂರು ಸಂಯೋಜನೆಗಳು, ವಾಣಿಜ್ಯ ವಿಭಾಗದಲ್ಲಿ ಒಂದು ಸಂಯೋಜನೆ. ನಮ್ಮ ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಎನ್ಎಸ್ಎಸ್ ಘಟಕವನ್ನು ಹೊಂದಿದೆ. ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಅಭ್ಯಾಸ ತರಗತಿಗಳು, ವಿಶಾಲವಾದ ಉಪನ್ಯಾಸ ಕೊಠಡಿಗಳು ಮತ್ತು ಸುಸಜ್ಜಿತ ಪೀಠೋಪಕರಣಗಳನ್ನು ಹೊಂದಿದೆ. ಗ್ರಂಥಾಲಯದಿಂದ ಪಠ್ಯಪುಸ್ತಕಗಳ ವಿತರಣೆ, ವಾಹನ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight double six zero two nine five eight double zero, eight one two three one seven one four seven eight, nine seven four zero double three seven six seven nine. Shri Kanakadas ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಅನುದಾನಿತ ಸುಕಲ್ಪೇಟೆ ಸಿಂಧನೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ನಮ್ಮ ಸಂಸ್ಥೆಯ ವೈಶಿಷ್ಟ್ಯತೆಗಳು: ಕ್ಷೀರಭಾಗ್ಯ ವಿತರಣೆ, ಉಚಿತ ಮಧ್ಯಾಹ್ನದ ಬಿಸಿ ಊಟ ಯೋಜನೆ, ಆಕರ್ಷಕ ಬೋಧನಾ ಕೊಠಡಿಗಳು ಮತ್ತು ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಸ್ಮಾರ್ಟ್ ಕ್ಲಾಸ್ ತರಗತಿಗಳನ್ನು ನಡೆಸಲಾಗುತ್ತದೆ. ಅರ್ಹ ಅನುಭವಿ ಹಾಗೂ ಪರಿಣಿತಿಯುಳ್ಳ ಬೋಧಕ ವರ್ಗ, ಆಕರ್ಷಣೀಯ ಮನೋವೈಜ್ಞಾನಿಕ ಸಾಮಗ್ರಿಗಳ ಬಳಕೆ, ಸುಸಜ್ಜಿತ ಮತ್ತು ಆಟದ ಸಾಮಗ್ರಿಗಳ ಲಭ್ಯತೆ, ವಿಶಾಲವಾದ ಮತ್ತು ಆಕರ್ಷಕವಾದ ಕಂಪ್ಯೂಟರ್ ಕೊಠಡಿ, ಸಮರ್ಥ ಗ್ರಂಥಾಲಯ ಮತ್ತು ವಿಶಾಲವಾದ ರೀಡಿಂಗ್ ರೂಮ್, ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳ ಉತ್ತೇಜನ, ಬಸ್ ವಾಹನದ ಸೌಲಭ್ಯ ಇದೆ. ಮೊಟ್ಟೆ ಮತ್ತು ಬಾಳೆಹಣ್ಣುಗಳ ವಿತರಣೆ, ಉಚಿತ ಊಟ ಮತ್ತು ವಸತಿ ನಿಲಯ ವ್ಯವಸ್ಥೆ. ಎಕ್ಸಲೆಂಟ್ ಸ್ವತಂತ್ರ ಪದವಿ ಪೂರ್ವ ಹಾಗೂ ಪದವಿ ಮಹಾವಿದ್ಯಾಲಯ ಸಿಂಧನೂರ್. ರಾಯಚೂರು ಜಿಲ್ಲೆಗೆ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದು ಅಮೋಘ ಸಾಧನೆ ಮಾಡಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ಬೋಧನೆ ಮಾಡಲಾಗುತ್ತಿರುವ ಸಂಯೋಜನೆಯೊಂದಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಪ್ರಥಮ ಬಾರಿಗೆ ಭೂಗೋಳಶಾಸ್ತ್ರ ವಿಷಯವನ್ನು ಬೋಧಿಸಲಾಗುತ್ತಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಕನ್ನಡದಲ್ಲಿ ಮೂರು ವಿದ್ಯಾರ್ಥಿಗಳು, ಇತಿಹಾಸದಲ್ಲಿ ಮೂರು ವಿದ್ಯಾರ್ಥಿಗಳು, ಅರ್ಥಶಾಸ್ತ್ರದಲ್ಲಿ ನಾಲ್ಕು ವಿದ್ಯಾರ್ಥಿಗಳು, ಶಿಕ್ಷಣಶಾಸ್ತ್ರದಲ್ಲಿ ಒಬ್ಬ ವಿದ್ಯಾರ್ಥಿ ಹಾಗೂ ಲೆಕ್ಕಶಾಸ್ತ್ರದಲ್ಲಿ ಒಬ್ಬ ವಿದ್ಯಾರ್ಥಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದು ಅಮೋಘ ಸಾಧನೆ ಮಾಡಿದ್ದಾರೆ. ಇಂದೇ ಸಂಪರ್ಕಿಸಿ, ಸೀಮಿತ ಸೀಟುಗಳು ಮಾತ್ರ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ nine five three five double eight zero one double six, nine double eight six seven four two four zero four.
ಎಕ್ಸಲೆಂಟ್ ಪದವಿ ಪೂರ್ವ ಹಾಗೂ ಪದವಿ ಮಹಾವಿದ್ಯಾಲಯ, ಗ್ಲೋರಿ ಸ್ಕೂಲ್ ಹತ್ತಿರ, ನಟರಾಜ್ ಕಾಲೋನಿ, ಸಿಂಧನೂರ್.
ಕನ್ನಡಪ್ರಭದಾಗ ಯಾವ್ದ್ರಾಗ ಬಂದಿದ್ದಾವೆ. ಒಂಬತ್ತು ಸಿಂಧನೂರು ತಾಲೂಕಿನ ಘನವಾದ ಕೆಲವು ಸಮಸ್ಯೆಗಳ ಕುರಿತು ಮತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ Article three seventy one J ವಿಚಾರದಲ್ಲಿ ಈಗಾಗಲೇ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ, ನಮ್ಮ ಭಾಗದ ಯುವಕರಿಗೆ ಆಗುತ್ತಿರುವ ಅನ್ಯಾಯವನ್ನು ಸರ್ಕಾರದ ಗಮನಕ್ಕೆ ತರುವುದರ ಮೂಲಕ ಅದನ್ನು ಸರಿಪಡಿಸಬೇಕು ಅನ್ನುವಂಥ ಉದ್ದೇಶ, ಇವೆಲ್ಲ ವಿಚಾರಗಳನ್ನು ಚರ್ಚೆ ಮಾಡಬೇಕು ಅಂತ ಹೇಳಿ ಈಗೇನು ಇದರಲ್ಲಿ ತೋರಿಸಿರ್ತಕ್ಕಂಥ ವಿಚಾರಗಳನ್ನು ಚರ್ಚೆ ಮಾಡುವ ಉದ್ದೇಶದಿಂದ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಸಿಂಧನೂರು ನಗರದ ಮತ್ತು ತಾಲೂಕಿನ ಎಲ್ಲ ಸಂಘಟನೆಗಳ, ರಾಜಕಾರಣಿಗಳ ಮತ್ತು ನಮ್ಮ ಭಾಗದ ಮಠಾಧೀಶರು ಅವರೆಲ್ಲರನ್ನೂ ಕೂಡ ಈ ಸಮಿತಿಯಲ್ಲಿ ಈ ಈ ಒಂದು ಮೀಟಿಂಗಿಗೆ ನಾನು ಕರೆದಿರ್ತಕ್ಕಂಥದ್ದು. ಇದು ಸತ್ಯ ಗಾರ್ಡನ್ನಲ್ಲಿ ಸಂಡೇ ಬೆಳಗ್ಗೆ ಹತ್ತು ಗಂಟೆಗೆ ಈ ಸಭೆಯನ್ನು ಕರೆಯಲಾಗಿದೆ. ಪ್ರಮುಖವಾಗಿ ನೇಮಕಾತಿ ವಿಚಾರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ನು ಪ್ರಾರಂಭದಲ್ಲಿ ಸಮಿತಿಯ ರಿಪೋರ್ಟಿನ ಅನುಸಾರ ನಮ್ಮ ಭಾಗದ, ಅಂದರೆ ಕಲ್ಯಾಣ ಕರ್ನಾಟಕ ಭಾಗದ ಹುದ್ದೆಗಳ ನೇಮಕಾತಿಯಲ್ಲಿ ಎಂಬತ್ತು ಪರ್ಸೆಂಟು ನಮ್ಮ ಭಾಗದ ಯುವಕರಿಗೆ, ಇಪ್ಪತ್ತು ಪರ್ಸೆಂಟು ಹೊರಜಿಲ್ಲೆಯ ಯುವಕರಿಗೆ ಮತ್ತು ರಾಜ್ಯದ ಉಳಿದ ಜಿಲ್ಲೆಗಳಲ್ಲಿ ನಡೆಯುವಂಥ ಯಾವುದೇ ನೇಮಕಾತಿ ವಿಚಾರದಲ್ಲಿ ಎಂಟು ಪರ್ಸೆಂಟು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ಮೀಸಲಿರುವಂತಹದ್ದು ಒಂದು ಆದೇಶ ಇರತಕ್ಕಂಥದ್ದು. ಈ ಆದೇಶವನ್ನು ಉಲ್ಲಂಘನೆ ಪ್ರತಿ ವರ್ಷವೂ ಕೂಡ, ಪ್ರತಿ ನೇಮಕಾತಿ ಸಂದರ್ಭದಲ್ಲೂ ಕೂಡ ಆಗ್ತಾ ಇದೆ ಅನ್ನುವಂಥ ದೂರನ್ನು ನಾವು ಕೇಳ್ತಾ ಇದ್ದೀವಿ. ಮತ್ತು ಇನ್ನೊಂದು, ನೇಮಕಾತಿ ಸಂದರ್ಭದಲ್ಲಿ ಈ ಮೆರಿಟ್ ಸ್ಟೂಡೆಂಟ್ಗಳನ್ನು ಜನರಲ್ ಕೆಟಗರಿಗೆ ಹಾಕುವಂಥ ಒಂದು ವಿಚಾರ ಏನಿದೆ, ಅದು ಹೈದರಾಬಾದ್ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದವರು ಇರಲಿ, ಯಾರೇ ಇರಲಿ, ಮೆರಿಟ್ ಲಿಸ್ಟ್ ಮಾಡೋ ಸಂದರ್ಭದಲ್ಲಿ ಮೆರಿಟ್ ವಿದ್ಯಾರ್ಥಿಗಳನ್ನು ಮೆರಿಟ್ ಲಿಸ್ಟಿಗೆ ತಗೊಳ್ಳದೆ ನಮ್ಮ ಭಾಗದ ವಿದ್ಯಾರ್ಥಿಗಳನ್ನು ನಮ್ಮ ತ್ರೀ ಸೆವೆಂಟಿ ಒನ್ ಜೆಗೆ ಸೇರಿಸುವಂಥದ್ದು ನಡೆದಿರ್ತಕ್ಕಂಥದ್ದು. ಅರ್ಥ ಇದೆ.
ಜನರಲ್ದು ಅವರು ಮೆರಿಟ್ ಆಧಾರ ಮೇಲೆ ಅವರು ಈ ಕ್ಯಾಟಗಿರಿಗೆ ಬರ್ಲಾರ್ದಂಗೆ ಡೈರೆಕ್ಟ್ ಸ್ಟೇಟ್ಗೆ ಹೋಗ್ಬಿಡ್ತದೆ ಸರ್ ಆ ಲಿಸ್ಟ್.
ಮೆರಿಟ್ ಬಂದಂಥ ವಿದ್ಯಾರ್ಥಿಗಳಿದ್ದರೆ ಅವ್ರನ್ನ ಜನರಲ್ಲಿಗೆ ಸೇರಿಸಿದರೆ ಇಲ್ಲಿ ನಮ್ಮಲ್ಲಿ ಸೀಟ್ ಇನ್ನೂ ಹೆಚ್ಚು ಹುಡುಗರಿಗೆ ಅವಕಾಶ ಆಗುತ್ತೆ.
ಹಂಗೆ ಆಗುತ್ತೆ.
ಇಲ್ಲ, ಅವರು ಅದು ಮಾಡ್ತಾ ಇಲ್ಲ.
ಕಲ್ಯಾಣ ಕರ್ನಾಟಕ ಇಲ್ಲೇ ಹೈಯೆಸ್ಟ್ ಮಾಡ್ಕೊಳಕತ್ತಾರೆ.
ಅವ್ರೇನು ಮಾಡ್ತಾರೆ, ನಮ್ಮ ಮೆರಿಟ್ನವ್ರನ್ನ ಕೂಡ ಇಲ್ಲಿ ಕಳ ಇಲ್ಲಿಗೆ ಹಾಕ್ತಾ ಇದ್ದಾರೆ,
ಹಾಕ್ಯಾರ ಸರ್.
ಹಾಂ ಹಾಂ
ಹಾಕಿದ್ದಾರೆ. ಹೌದಾ?
ಒಂದು G G P T R ಹಾಕ್ಯಾರ ಸರ್.
ಇಲ್ಲ, ಇದೆ, ಅದು ಪ್ರಾಬ್ಲಮ್ ಇದೆ. ಅದು ನಾನು ರೀಸೆಂಟಾಗಿ ರಾಮುಲು ಅವ್ರು ಇದ್ದಾಗ ನನಗೆ ಈ ನಮ್ಮ ಭಾಗದ ಲೆಕ್ಚರರ್ ಎಲ್ಲರೂ ಬಂದು ನನ್ನ ಹತ್ರ ಕಂಡು ಬಿದ್ದಾಗ ನಾನು ರಾಮುಲು ಅವ್ರ ಜೊತೆ ಮಾತಾಡಿ ಲಾಮ್ರವ್ರ ಲಾಮ ರಾಮುಲು ಅವ್ರ ಆಫೀಸಿಗೆ ನಮ್ಮ ಲೆಕ್ಚರರ್ನ ಕಳಿಸಿ ಅಲ್ಲಿ ಕೂತ್ಕೊಂಡು ಲೆಕ್ಚರರು ಸರಿಪಡಿಸಿ ಅದನ್ನು ಮತ್ತೆ ರೀ ಆರ್ಡರ್ ಮಾಡಿಸಿದ್ರು. ಒಂದು ರೀಸೆಂಟಾಗಿ ರಾಮುಲು ಅವ್ರು ಇದ್ದಾಗ ಮೊನ್ನೆ ಒಂದು ಒಂದೂವರೆ ವರ್ಷ ಎರಡು ವರ್ಷ ಆಗಿರ್ಬೇಕು ಮೋಸ್ಟ್ಲಿ ನನಗೆ. ಈ ಗೊಂದಲ ಅವ್ರ ಉದ್ದೇಶಪೂರ್ವಕ ಹಳೆ ಮೈಸೂರು ಭಾಗದಲ್ಲಿ ಹಳೆ ಮೈಸೂರು ಭಾಗದ ಒತ್ತಡಕ್ಕೆ ಬೆಂಗಳೂರಿನ ಈ ಕೆ ಪಿ ಎಸ್ ಸಿಗೆ ನಡೀತಲ್ಲ, ಇದು ಕೆ ಪಿ ಎಸ್ ಸಿ ಆಫೀಸ್ನಾಗ ನಡೀತೆ, ಎಲ್ಲಿ ನಡೀತಿದ್ದು ಮೀಸಲಾತಿ? ಇದು ಗೊತ್ತಿಲ್ಲ ನಮಗೆ ಎಲ್ಲಿ ನಡೀತೆ ಅಂತ. ನಮಗೆ ಇಲ್ಲ, ಇದಕ್ಕೆ ಬರ್ತೇನೆ ಇದು ಸಮಾಜ ಕಲ್ಯಾಣ ಇಲಾಖೆ.
ಬೋರ್ಡ್ ಶಿಕ್ಷಣ.
ರಾಮುಲು ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಮೋಸ್ಟ್ಲಿ ಅಲ್ಲ, ಸಮಾಜ ಕಲ್ಯಾಣ ಇಲಾಖೆಗೆ ಬರ್ತಿದೆ ಮೋಸ್ಟ್ಲಿ.
ಸಮಾಜ ಕಲ್ಯಾಣ. ಸಮಾಜ.
ಆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಆ ಇಲಾಖೆ ಅಧಿಕಾರಿಗಳು ಇಲ್ಲಿ ಗೊಂದಲ ಹುಟ್ಟಿಸಕತ್ತಿದ್ರು. ಅದು ಭಾಳಷ್ಟು ಭಾಳಷ್ಟು ವರ್ಷಗಳಿಂದ ಗೊಂದಲ ಇದೆ. ಅನೇಕ ಸಲ ನಮ್ಮ ರಾಯಚೂರು ಜಿಲ್ಲೆ ನಮ್ಮ ಯಾರು ರಜಾಕ ಏನೋ ರಜಾಕ್ ಉಸ್ತಾದರು ಕೂಡ ಧ್ವನಿ ಎತ್ತಿರ್ತಕ್ಕಂಥದ್ದು ನಮಗೆ ಗೊತ್ತಿರ್ತಕ್ಕಂಥದ್ದು. ನಾನು ಹೋದ ಸಲ ನನ್ನ ಹತ್ರ ಈ ಈ ತೊಂದರೆಯನ್ನು ಇಟ್ಕೊಂಡು ನನ್ನ ಹತ್ರ ಬಂದಂಥ ಸಂದರ್ಭದಲ್ಲಿ ನಾನು ರಾಮುಲು ಅವ್ರ ಜೊತೆಗೆ ನೇರವಾಗಿ ಮಾತಾಡಿ, ರಾಮುಲು ಅವರೇ ಅವ್ರ ಆಫೀಸರ್ಸ್ಗೆ ಮಾತಾಡಿ, ನಮ್ಮ ಲೆಕ್ಚರ್ ಈ ಕಡೆ ಬಾ, ನಾಳೆ ಯಾರ್ಯಾರು ಬಂದರು ನನಗೆ ಗೊತ್ತಿಲ್ಲ ಅದು ಅಂದಾಜು. ಲೆಕ್ಚರರ್ ಮಗನ ಬಂದ್ರಲ್ಲಿ ಯಾರಾದರೂ ಮಾಹಿತಿ ಸಿಗ್ಬೋದು ನಿಮಗೆ. ಯಾರು ಅಂತ ನನಗೆ ನಾನು ನಂಬರು ಹೆಸರು ನಾನು ತಗೊಳಕ್ಕೆ ಹೋಗಲಿಲ್ಲ ನಾವು. ಈ ಒಂದು ಗೊಂದಲ ಇವತ್ತು ಕೂಡ ಜಾರಿ ಇದೆ. ಒಂದು ಇದು ಒಂದು. ಎರಡನೇದಾಗಿ ಈಗ ಎಂಟು ಪರ್ಸೆಂಟ್ ಏನಿದೆ, ಆ ಎಂಟು ಪರ್ಸೆಂಟನ್ನು ನೀವು ಬೇರೆ ಜಿಲ್ಲೆಯವರಿಗೆ ಅಪ್ಲೈ ಮಾಡಬಾರ್ದು ಅನ್ನುವಂಥ ವಿರೋಧದ ಕೂಗು ಈಗ ಪ್ರಾರಂಭ ಆಗಿದೆ.
ಅದು ಒಂದು ಜಿ ನಮ್ಮ ಕಾನೂನು ಸಚಿವರು ಒಂದು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರ್ತಕ್ಕಂಥದ್ದು ನಾನು ಹೋದ ಸಲ ಪತ್ರಿಕಾಗೋಷ್ಠಿ ಕರೆದಾಗ ನಾನು ಹೇಳಿದ್ದೆ. ಅದನ್ನು ಆ ಒಂದು ಪತ್ರದ ಆಧಾರನೂ ಇರ್ಬೋದು ಅಥವಾ ಜನರ ಆ ಭಾಗದ ಜನರ ಅಭಿಪ್ರಾಯನೂ ಇರ್ಬೋದು, ಅದೇನೇ ಇರ್ಬೋದು. ಅದಕ್ಕೆ ಕಾನೂನು ಸಚಿವರು ಆ ಆ ಭಾಗದ ಜನರ ಮನವಿಗೆ ಸ್ಪಂದಿಸಿ ಅವರು ಮುಖ್ಯಮಂತ್ರಿಗೆ ಆ ಒಂದು ಲೆಟರ್ ಬರೆದಿರ್ತಕ್ಕಂಥದ್ದು, ಅದನ್ನು ಸರಿಪಡಿಸ್ರಿ ಅನ್ನುವಂಥದ್ದು. ಅದು ಯಾವ ರೀತಿ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಗೊತ್ತಿಲ್ಲ. ಮತ್ತು ಈಗ ಒಂದು ಬೆಂಗಳೂರಲ್ಲಿ ಸಾರ್ವಜನಿಕರದ್ದು ಒಂದು ಮೀಟಿಂಗ್ ಆಗಿದೆ ಆ ಭಾಗದವ್ರದ್ದು ರೀಸೆಂಟಾಗಿ ಮೀಟಿಂಗ್ ಆಗಿ ಆ ಎಂಟು ಪರ್ಸೆಂಟ್ ತೆಗಿಬೇಕು, ಉಳಿದ ಜಿಲ್ಲೆ ಇಪ್ಪತ್ನಾಲ್ಕು ಜಿಲ್ಲೆಗಳಿಗೆ ಆ ಎಂಟು ಪರ್ಸೆಂಟ್ ಏರಬಾರ್ದು ಅನ್ನುವಂಥ ಒಂದು ಕೂಗು ಒತ್ತಡ ಸರ್ಕಾರದ ಮೇಲೆ ಇವತ್ತು ಆಗ್ತಾ ಇದೆ. ಅದಕ್ಕೆ ನಾವು ಈ ಗುಲ್ಬರ್ಗಾದಲ್ಲಿ ಮೂರು ದಿವಸದಿಂದ ಒಂದು ಮೀಟಿಂಗ್ ಆಗಿದೆ ನಮ್ಮ ನಮ್ಮ ಭಾಗದಲ್ಲಿ ಕೂಡ. ಗುಲ್ಬರ್ಗಾದಲ್ಲಿ ಒಂದು ಮೀಟಿಂಗ್ ಆಗಿ ಅವರು ಕೂಡ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ಎಂಟು ಪರ್ಸೆಂಟ್ ನಮಗೆ ಆ್ಯಸ್ it is ಉಳಿಸ್ಬೇಕು. ನಮ್ಮ article three seventy one J ಪ್ರಕಾರ ಮೊದಲೇನು ಪ್ರಾರಂಭದಲ್ಲಿ ಏನು ಸವಲತ್ತುಗಳು ಮೀಸಲಾತಿ ಸವಲತ್ತು ಇತ್ತು, ಆ ಸವಲತ್ತುಗಳನ್ನು ಆ್ಯಸ್ ಆ್ಯಸ್ it is ಮುಂದುವರಿಸಬೇಕು ಅನ್ನುವಂಥ ಬೇಡಿಕೆಯನ್ನು ಅವರು ಈಗಾಗಲೇ ಮೀಟಿಂಗ್ ಮಾಡಿ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಹಾಗಾಗಿ ನಾನು ಆ ವಿಷಯನ ಇಟ್ಕೊಂಡು ಇಲ್ಲಿ ನಾವೊಂದು ಎಲ್ಲರದ್ದು ಸಭೆ, ನಾವು ಪಕ್ಷಾತೀತವಾಗಿ ಒಂದು ಸಭೆ ಕರೆದು ಇದನ್ನೊಂದು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಅನ್ನುವಂಥದ್ದು ಉದ್ದೇಶದಿಂದ ನಾನು ಈ ಒಂದು ಸಭೆಯನ್ನು ಕರೆದಿದ್ದೆ. ಈಗಾಗಲೇ ಮನವಿ ಪತ್ರಗಳು ಹೋಗಿದ್ದಾವೆ, ಸಣ್ಣ ಪುಟ್ಟ ಸಂಘಟನೆಗಳಿಂದ ಈ ಪ್ರಯತ್ನ ನಡೆದಿದೆ. ಅದಕ್ಕೆ ನಾವೊಂದು ಈ ಒಂದು ಮೀಟಿಂಗ್ನಲ್ಲಿ ಒಂದು ಬ್ರಾಡಾಗಿ ಅಂದರೆ ಎಲ್ಲರೂ ಸೇರಿ ನಾವು ಒತ್ತಡ ಹಾಕೋದು ಬೇರೆ ಆಗುತ್ತೆ, ಯಾವುದೋ ಒಂದು ಸಂಘಟನೆ ಒತ್ತಡ ಹಾಕೋಂಥದ್ದು ಪ್ರಶ್ನೆ ಅಲ್ಲ. ಇದು ಆ ಒಂದು ಒತ್ತಡವನ್ನು ಕೂಡ ನಾವು ಹಾಕಬೇಕು ಅನ್ನುವಂಥದ್ದು ಒಂದು. ಮತ್ತು ಈಗ R T O office Lingsugur ಮಾಡಬೇಕಾ ಸಿಂಧನೂರು ಮಾಡಬೇಕು ಅಂತ ಭಾಳ ದಿವಸದಿಂದ ಅದು ವೈದಾಟದಲ್ಲಿದೆ, ಇನ್ನೂ ಕೂಡ ಎಲ್ಲಿ ಆಗಿಲ್ಲ. ಅದಕ್ಕೆ ಆದೇಶ ಆಗಿದೆ ಆಗಲೇ. ಏನು ಲಿಂಗಸೂರು ಲಿಂಗಸೂರು ಸಿಂಧನೂರು ಅಥವಾ ಲಿಂಗಸೂರು ಮಾಡಬೇಕು ಅಂತ ಒಂದು ಆದೇಶ ಆಗಿದೆ ಹಿಂದಿನ ಸರ್ಕಾರದಲ್ಲಿ. ಆದರೆ ರಾಮುಲು ಅವರಿಗೆ ಭಾಳಷ್ಟು ಒತ್ತಡ ಹಾಕಿದರೂ ಕೂಡ ಅದು ಆಗಲಿಲ್ಲ, ಅಲ್ಲಿನೂ ಮಾಡಿದಂಗಿಲ್ಲ, ಇಲ್ಲಿನೂ ಮಾಡಿಲ್ಲ ನಾವು ಇನ್ನು. ಅದಕ್ಕೆ ಇಲ್ಲಿ ಅತಿ ಹೆಚ್ಚು ವಾಹನಗಳ ರಿಜಿಸ್ಟ್ರೇಷನ್ ಆಗುವಂಥ ತಾಲೂಕು ಇದು ಸಿಂಧನೂರು. ರಾಯಚೂರು ಜಿಲ್ಲೆಯದಲ್ಲ, ನನಗೆ ಅನ್ಸೋ ಮಟ್ಟಿಗೆ ಕರ್ನಾಟಕ ರಾಜ್ಯದ ಕೆಲವು ತಾಲೂಕುಗಳ ಪೈಕಿ ಇದು ಒಂದು ತಾಲೂಕು ಸಿಂಧನೂರು ತಾಲೂಕು ಅತಿ ಹೆಚ್ಚು ವಾಹನಗಳ ಮಾರಾಟ ರಿಜಿಸ್ಟ್ರೇಷನ್ ಆಗುವಂಥದ್ದಾಗಿರೋದ್ರಿಂದ ಇಲ್ಲಿ ಆರ್ ಟಿ ಒ ಆಫೀಸು ಸಿಂಧನೂರಿಗೆ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೂಡ ಈ ಸಭೆ ಮೂಲಕ ಅಲ್ಲಿನೂ ಮಾಡಿದಂಗಿಲ್ಲ, ಇಲ್ಲಿನೂ ಮಾಡಿಲ್ಲ ನಾವು ಇನ್ನು. ಅದಕ್ಕೆ ಇಲ್ಲಿ ಅತಿ ಹೆಚ್ಚು ವಾಹನಗಳ ರಿಜಿಸ್ಟ್ರೇಷನ್ ಆಗುವಂಥ ತಾಲೂಕು ಇದು ಸಿಂಧನೂರು. ರಾಯಚೂರು ಜಿಲ್ಲೆಯದಲ್ಲ, ನನಗೆ ಮಟ್ಟಿಗೆ ಕರ್ನಾಟಕ ರಾಜ್ಯದ ಕೆಲವು ತಾಲೂಕುಗಳ ಪೈಕಿ ಇದು ಒಂದು ತಾಲೂಕು ಸಿಂಧನೂರು ತಾಲೂಕು ಅತಿ ಹೆಚ್ಚು ವಾಹನಗಳ ಮಾರಾಟ ರಿಜಿಸ್ಟ್ರೇಷನ್ ಆಗುವಂಥದ್ದಾಗಿರೋದ್ರಿಂದ ಇಲ್ಲಿ ಆರ್ ಟಿ ಒ ಆಫೀಸು ಸಿಂಧನೂರಿಗೆ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೂಡ ಈ ಸಭೆ ಮೂಲಕ ನಾವು ಮಾಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ.